ಸೊ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಾವು ಇವತ್ತು ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಬುಡುಪನಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಸೊ ಇಲ್ಲಿ ನಮ್ಮ ಜೊತೆ ಶಂಕರಗೌಡ ಪಾಟೀಲ್ ಅವರಿದ್ದಾರೆ. ಸೊ ಅವ್ರ ಮೂಲಕನೇ ಅವರ ಹೊಲದಲ್ಲಿ ಅವರು ಕೃಷಿಯ ಜೊತೆಗೆ ಹೈನುಗಾರಿಕೆ, ಅದೇ ರೀತಿಯಾಗಿ ಕುರಿ ಸಾಕಾಣಿಕೆಯನ್ನು ಮಾಡಿದ್ದಾರೆ. ಇನ್ನು ಕೃಷಿಯಲ್ಲಿ ಅವರು ಬೀಜೋತ್ಪಾದನೆಯನ್ನು ಮಾಡ್ತಾ ಇದ್ದಾರೆ, ರೇಷ್ಮೆಯನ್ನು ಬೆಳೀತಾ ಇದ್ದಾರೆ. ಸೊ ಬೀಜೋತ್ಪಾದನೆಯಲ್ಲಿ ಟೊಮೆಟೊ ಬೀಜೋತ್ಪಾದನೆಯನ್ನು ಮಾಡ್ತಾರೆ, ಅದೇ ರೀತಿಯಾಗಿ ಹತ್ತಿ ಬೀಜೋತ್ಪಾದನೆಯನ್ನು ಮಾಡ್ತಾರೆ. ಬನ್ನಿ, ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ ಅವರು ಯಾವ ಯಾವ ಕೃಷಿಯನ್ನು ಮಾಡ್ತಾ ಇದ್ದಾರೆ, ಸೊ ಅದರಿಂದ ಅವರಿಗೆ ಯಾವ ರೀತಿಯಾಗಿ ಲಾಭ ಆಗ್ತಿದೆ ಅನ್ನೋದನ್ನು.
ನಮಸ್ಕಾರ,
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಶಂಕರಗೌಡ ಚನ್ನಬಸವನಗೌಡ ಪಾಟೀಲ್, ಸಾಕಿನ್ ಬುಡುಪನಹಳ್ಳಿ, ತಾಲೂಕು ಬ್ಯಾಡಗಿ, ಜಿಲ್ಲಾ ಹಾವೇರಿ.
ಓಕೆ, ನೀವು ಈಗ ನಿಮ್ಮದು ಹೊಲ ಎಷ್ಟಿದೆ, ಇಲ್ಲಿ ಏನೇನು ಬೆಳೀತಾ ಇದ್ದೀರಿ?
ಒಟ್ಟು ನಮ್ಮ ಕುಟುಂಬಕ್ಕೆ ಹೊಲ ಬಂದು ಸುಮಾರು ಒಂದು 25 ಎಕರೆ ಹೊಲ ಇದೆ. ನನಗೆ ನನ್ನ ಇದಕ್ಕೆ 5 ಎಕರೆ 3 ಗುಂಟೆ ಕಡಿಮೆ 5 ಎಕರೆ ನನ್ನ ಹೆಸರಿಗೆ ಇದೆ. ಅದರಲ್ಲಿ ಸುಮಾರು 3 ಎಕರೆದಲ್ಲಿ 1.75 ಎಕರೆ ಪಾಲಿ ಹೌಸು, 1.25 ಎಕರೆ ಶೇಡ್ ನಟ್ಟನ್ನು ಮಾಡಿದ್ದೀನಿ. ಈ ಪಾಲಿ ಹೌಸಲ್ಲಿ ಏನು ಈ ಟೊಮೆಟೊ ಬೆಳೆ ಇದೆ, ಇದನ್ನು ಈ ಬೆಳೆಯನ್ನು ಬೆಳೀತಾ ಇದ್ದೀನಿ. ಶೇಡ್ ನಟ್ನಲ್ಲಿ ಕೂಡ ಮುಂಗಾರಿಗೆ ಸೌತೆ ಹಾಕ್ತೀನಿ, ಹಿಂಗಾರಿ ಟೊಮೆಟೊ ಬೆಳೆ ಬೆಳಿತೀನಿ. ಪಾಲಿ ಹೌಸಲ್ಲಿ ಚಿಲ್ಲಿ ಇರ್ಬೋದು, ದೊಣಗಾಯಿ ಇರ್ಬೋದು, ಬ್ರಿಂಜಾಲ್ ಇರ್ಬೋದು, ಟೊಮೆಟೊ ಇರ್ಬೋದು. ಏನು ಪಾಲಿ ಹೌಸಲ್ಲಿ ಬೆಳೀತಕ್ಕಂಥ ತಳಿಗಳೇನಿದಾವೆ ಅದನ್ನು ಪಾಲಿ ಹೌಸಲ್ಲಿ ಬೆಳಿತೀನಿ. ಉಳಿದಂತೆ ಹಿಂಗಾರಿನಲ್ಲಿ ಟೊಮೆಟೊ ಮಾಡ್ತೀನಿ. ಈ ಎರಡೂ ಮುಂಗಾರಿ ಮತ್ತು ಹಿಂಗಾರಿನಲ್ಲಿ ಬೆಳೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಆಗಿದೆ. ನಾನು ಆರ್ಥಿಕವಾಗಿ ಕೂಡ ಸಬಲನಾಗಿದ್ದೀನಿ. ನನ್ನ ಮನೆತನೂ ಕೂಡ ಒಳ್ಳೆಯ ಗೌರವಯುತವಾಗಿ ನಡೀತಾ ಇದೆ.
ಇದೆಲ್ಲ ಬೀಜೋತ್ಪಾದನೆ ಮಾಡ್ತೀವಿ?
ಎಲ್ಲ ಬೀಜೋತ್ಪಾದನೆಯನ್ನು ಮಾಡ್ತೀನಿ.
ಓಕೆ, ಈ ನೀರಾವರಿ ಬಿಟ್ಟು ಮೇಲ್ಜಮೀನಲ್ಲಿ ಏನು ಹಾಕ್ತೀರಾ?
ಮೇಲ್ಜಮೀನಲ್ಲಿ ಶೇಂಗಾ, ಮೆಕ್ಕೆಜೋಳ, ಹತ್ತಿ, ಆಮೇಲೆ ಇದು ತೊಗರಿ, ಹೆಸರು. ನನ್ನ ಮನೆಗೆ ಏನು ಬೇಕಲ್ಲ ಬೆಳೆಕಾಳುಗಳು, ಅದು ಗುರಾಳು ಇರ್ಬೋದು, ಎಳ್ಳು ಇರ್ಬೋದು, ಸಾಸ್ವಿ, ಮತ್ತು ಮಡಿಕೆ, ಉದ್ದು, ಏನು ನನಗೆ ಬೇಕು ಆ ನನ್ನ ಮನೆಗೆ ಉಣ್ಲಿಕ್ಕೆ ಏನು ಬೇಕೋ ಆ ಎಲ್ಲ ಬೆಳೆಗಳನ್ನು ನಾನು ಸುಮಾರು ಒಂದು 10-12 ವರ್ಷದಿಂದ ನಾನು ಮನೆಯಲ್ಲಿನೇ ಬೆಳೆದು ಉಣ್ಣುವಂಥ ಪದ್ಧತಿಯನ್ನು ರೂಢಿಸ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಆರ್ಥಿಕ ಹೊರೆಯೂ ಭಾಳಷ್ಟು ಕಡಿಮೆ ಆಗಿದೆ. ಪ್ರತಿ ವರ್ಷ ನಾನು ಈ ಎಲ್ಲ ಬೆಳೆಗಳನ್ನು ಬೆಳೆದು ಉಣ್ಣೋದ್ರಿಂದ ನನಗೆ ಆರ್ಥಿಕ ಹೊರೆ ಕಡಿಮೆ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಒಳ್ಳೆಯ ಆಹಾರವನ್ನು ಉಣ್ಲಿಕ್ಕೆ ಅದು ಅನುಕೂಲ ಆಗ್ತದೆ. ರೈತರು ಕೂಡ ತಾವು ಏನು ಊಟ ಮಾಡ್ತಾರ, ತಮ್ಮ ಮನೆಗೆ ಏನು ಬೇಕಾಗೈತಿ ಅದನ್ನು ಬೆಳ್ಕೊಂಡು ಆಮೇಲೆ ಕಮರ್ಷಿಯಲ್ ಬೆಳೆ ಬೆಳೆದ್ರೆ ಚಲೋ ಆಗುತ್ತೆ, ಅವ್ರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತೈತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಕೃಷಿ ಜೊತೆಗೆ ಮತ್ತೆ ಉಪಕಸಬುಗಳನ್ನೇನಾದರೂ ಮಾಡ್ತೀರಾ?
ಕೃಷಿ ಜೊತೆಗೆ ನಂದು ಹೈನುಗಾರಿಕೆ ಇದೆ. ಅದರ ಜೊತೆಗೆ kurisakanikeಯನ್ನು ಕೂಡ ಮಾಡ್ತಾ ಇದ್ದೀನಿ. kurisakanike ಪ್ರತಿ ತಿಂಗಳು 15 ಟಗರುಗಳ ಮರಿಗಳನ್ನು ತರುವುದು, 5 ತಿಂಗಳ ಮೇಯಿಸಿ 6ನೇ ತಿಂಗಳಿಗೆ ಮಾರಾಟ ಮಾಡೋದು, ಅದರಿಂದನೂ ಲಾಭ ಚೆನ್ನಾಗಿ ಬರ್ತದೆ. ಅದರ ಜೊತೆಗೆ ಹೈನುಗಾರಿಕೆ ಇದೆ. ಹೈನುಗಾರಿಕೆ ಯಾವ ಉದ್ದೇಶಕ್ಕಾಗಿ ನಾನು ಹೈನುಗಾರಿಕೆಯಿಂದ ಲಾಭ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಏನು ಗೊಬ್ಬರ ಬರ್ತದೆ, ಸಗಣಿ ಮತ್ತು ಅದು ಗೊಂಜಲು, ಅದನ್ನು ನಾನು ಹೊಲಕ್ಕೆ ಹಾಕೋದ್ರಿಂದ ಉತ್ತಮವಾದಂಥ ಬೆಳೆಯನ್ನು ಬೆಳೀಲಿಕ್ಕೆ ನನಗೆ ಬಹಳ ಸಹಕಾರಿಯಾಗಿದೆ. ಅದಕ್ಕೆ ಮನೆಯಲ್ಲಿ ದನಗಳನ್ನು ಕಟ್ಕೊಂಡ್ರೆ ರೈತರಿಗೆ ಉತ್ತಮ. ಅದರಿಂದ ಉತ್ತಮವಾದಂಥ ಬೆಳೆಗಳನ್ನು ಬೆಳೀಲಿಕ್ಕೆ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ರೇಷ್ಮೆಯನ್ನು ಮಾಡ್ತೀರಿ?
ರೇಷ್ಮೆಯನ್ನು ಮಾಡ್ತೀನಿ. ಪ್ರತಿ ತಿಂಗಳು ನಾನು 150ರಿಂದ 200 ಲಿಂಕ್ಸ್ ರೇಷ್ಮೆ ಹುಳುಗಳನ್ನು ತರ್ತೀನಿ. 4-4.5 ಎಕರೆ ರೇಷ್ಮೆ ಮಾಡಿದ್ದೀನಿ. ಆ ರೇಷ್ಮೆಯಲ್ಲೇ ಮಿಶ್ರ ಬೆಳೆಯಾಗಿ ಅಂದರೆ ಒಂದು ಸಾಲು ಅಡಿಕೆ, 2 ಸಾಲು ರೇಷ್ಮೆ ಮಾಡಿದ್ದೀನಿ. ಅದಕ್ಕೆ ನಾನು ಪ್ರತಿ ತಿಂಗಳು 200 ಲಿಂಕ್ಸ್ ತಂದ್ರೆ ಅದರಿಂದ <clears throat> ಮಾರಾಟ ಮಾಡಿ ಖರ್ಚು ತೆಗೆದ್ರೆ 65ರಿಂದ 70 ಸಾವಿರ ರೇಷ್ಮೆನಲ್ಲಿ ಉಳಿತದೆ. ಭಾಳ ಚೆನ್ನಾಗಿ ಬರ್ತದೆ ರೇಷ್ಮೆ. ಅದಕ್ಕೆ ನಾವು ಏನೇ ಮಾಡಿದರೂ ರೈತರು, ನಾನು ಎಲ್ಲ ರೈತರಲ್ಲಿ ವಿನಂತಿ ಏನು ಅಂತಂದರೆ, ಮೊದಲು ನಮ್ಮ ಭೂಮಿ ಕಸುವಾಗಬೇಕು. ಭೂಮಿ ಕಸುವಾಗಕ್ಕೆ ಸಾಧ್ಯ ಏನು ಅಂತಂದ್ರೆ, ಅದೇನು ಹೊರಗಲಿಂದ ಯಾವ್ದಾರ ಈ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಕಸುವಾಗಲ್ಲ. ಭೂಮಿ ತಾಯಿ ಚೆನ್ನಾಗಿರ್ಬೇಕು ಅಂತಂದ್ರೆ ಮನೆಯಲ್ಲಿ ಹಸುಗಳನ್ನು ಕಟ್ಕೋಬೇಕು, ಎತ್ತುಗಳನ್ನು ಕಟ್ಕೊಳ್ಬೇಕು. ಅಂದರೆ ಮನೆಯ ಆರೋಗ್ಯನೂ ಚೆನ್ನಾಗಿರ್ತದೆ, ಹೊಲದ ಆರೋಗ್ಯನೂ ಚೆನ್ನಾಗಿರ್ತದೆ. ಹೊಲ ಆರೋಗ್ಯವಾಗಿತ್ತು ಅಂದ್ರೆ ನಮ್ಗೆ ಬೆಳೆ ಚೆನ್ನಾಗಿ ಬರ್ತದೆ. ರೈತರು ದಯಮಾಡಿ ಎಲ್ಲ ರೈತರಲ್ಲಿ ವಿನಂತಿ ನಂದು, ಮನೆಯಲ್ಲಿ ಹಸುಗಳನ್ನು ಕಟ್ಕೊಂಡು ಹೊಲಕ್ಕೆ ಗೊಬ್ಬರ ಹಾಕಿದ್ರೆ ನಮಗೆ ಬಡತನ ಬರೋದಿಲ್ಲ ಅನ್ನುವಂಥದ್ದು ನನ್ನ ಅನುಭವ. ಅದನ್ನು ನಾನು ರೈತರಲ್ಲಿ ವಿನಂತಿ ಮಾಡಿ ಕೇಳ್ತೀನಿ, ಎಲ್ಲರೂ ಅದನ್ನು ಅನುಸರಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ. ಪ್ಲಾಂಟಿಸಮ್ ಜೊತೆಗೆ ಕಂಪ್ನಿ ಜೊತೆಗೆ ಟೈಅಪ್ ಮಾಡಿಕೊಂಡಿದ್ದೀವಿ. ಅವರು R&D variety ಟೆಸ್ಟ್ಗಳನ್ನೆಲ್ಲ ಮಾಡ್ತಾರೆ. ಅದ್ರ ಜೊತೆಗೆ ಈ ಕಂಪ್ನಿ ಪ್ರೊಡಕ್ಷನನ್ನು ಕೂಡ ನಾನು ನನ್ನ ಇದರಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ಪಾಲಿ ಹೌಸಲ್ಲಿ ಪ್ಯೂರ್ಲಿ R&D ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಇಲ್ಲಿ ಈ R&D ವ್ಯವಸ್ಥೆಯಲ್ಲಿ ಸುಮಾರು ಒಂದು 50 ಜನ ಲೇಬರ್ ಕೆಲಸ ಮಾಡ್ತಾ ಇದ್ದಾರೆ. ಒಂದು 10 ಗಂಡಾಳು, ಒಂದು 50 ಹೆಣ್ಣಾಳು. Not less than 10 months. ವರ್ಷದಲ್ಲಿ 10 ತಿಂಗಳ ಸುಮಾರು ಒಂದು 50 ಜನರಿಗೆ ಡೈಲಿ ಕೆಲಸ ಸಿಗ್ತದೆ. ಆ ಒಂದು ದೃಷ್ಟಿಯಿಂದ ಕಂಪ್ನಿಯವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ನಾನು ಗ್ರಾಮದ ಪರವಾಗಿ, ಕಾರ್ಮಿಕರ ಪರವಾಗಿ. ಈ ಕಂಪನಿ ಜೊತೆಗೆ ಟೈಅಪ್ ಮಾಡ್ಕೊಂಡು ಇದು R&D ಮಾಡ್ತಾ ಇರೋದ್ರಿಂದ ನನ್ನ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿದೆ. ಜೊತೆಗೆ ಅವ್ರ ಕಂಪ್ನಿದು ಪ್ರೊಡಕ್ಷನ್ ಮಾಡೋದ್ರಿಂದ, ನಾನು ಸೀಡ್ ಪ್ರೊಡಕ್ಷನ್ ಮಾಡೋದ್ರಿಂದ ನಾನು ಆರ್ಥಿಕವಾಗಿ ಸಬಲರಾಗಿದ್ದೀನಿ. ಅದರಿಂದ ಒಳ್ಳೆಯದಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದು ನುಜಿವಿಡು ಕಂಪನಿ ಬೀಜದ ಹತ್ತಿ. ಇದು ಗಂಡು, ಇದು 4 ಸಾಲು, ಒಳಗಡೆ ಹೆಣ್ಣಿದೆ. ಇದು ಇಳುವರಿ ಬಂದು ಸುಮಾರು 2 ಕ್ವಿಂಟಲ್ ತನಕ ಬರ್ಬೋದು ಅಂತ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇದೆ.
ಇದು 55,000 ರೂಪಾಯಿಗೆ ಒಂದು ಕ್ವಿಂಟಲ್ ಕಾಳನ್ನು ತೆಗೆದುಕೊಳ್ತಾರೆ. ಸುಮಾರು ಒಂದು ತಿಂಗಳ ಕ್ರಾಸಿಂಗ್ ಮಾಡಿದೆ, ಒಂದು ತಿಂಗಳ 5 ದಿವಸ. ಈ ಸಲ ಮಳೆ ಹೆಚ್ಚಾಗಿರೋದ್ರಿಂದ 5-10 kg ಇಳುವರಿ ಹೆಚ್ಚು ಕಡಿಮೆ ಆಗ್ಬೋದು. ಅದರ ಇಳುವರಿ ನೋಡ್ಕೊಂಡು ಬೇಕಾದ್ರೆ ಇನ್ನೊಂದಿಷ್ಟು ರೈತರಿಗೆ ಲಾಸ್ ಆಗದಂಗೆ ಮಾಡ್ತೀವಿ ಅನ್ನುವಂಥದ್ದನ್ನು ಮೊನ್ನೆ ಮ್ಯಾನೇಜರ್ ಬಂದು ಮಾತಾಡಿದ್ದಾರೆ. ಈ ಒಂದು ಹತ್ತಿ ಪ್ಲಾಟ್ನಿಂದ ಕನಿಷ್ಠ ಒಂದು 50,000 ರೂಪಾಯಿ ಆದಾಯವನ್ನು ಖರ್ಚು ತೆಗೆದು ಎಕ್ಸ್ಪೆಕ್ಟ್ ಮಾಡಿದ್ದೀನಿ.
ಎಕರೆಗೆ ರೀ?
ಇದು ಒಂದು 30 ಗುಂಟೆ ಪ್ಲಾಟ್, ಇದು ಒಂದು ಎಕರೆದಲ್ಲ 30 ಗುಂಟೆ. ಈ 30 ಗುಂಟೆಯಲ್ಲಿ ಕನಿಷ್ಠ ಒಂದು 50,000 ರೂಪಾಯಿ ಲಾಭದ ನಿರೀಕ್ಷೆಯಲ್ಲಿದ್ದೀನಿ. ಅದು ಆಗ್ಬೋದು ಅನ್ನುವಂಥ ಇಳುವರಿ ಬಂದಿದೆ ನನಗೆ. ರೇಷ್ಮೆ ಬೆಳೆ ನಾನು ಸುಮಾರು ಒಂದು 4.5 ಎಕರೆ ರೇಷ್ಮೆ ಹಚ್ಚಿದ್ದೇನೆ. ಅದರಲ್ಲಿ 2 ಸಾಲು ರೇಷ್ಮೆ, 1 ಸಾಲು ಅಡಿಕೆ, ಆ ರೀತಿಯಾಗಿ ಮಲ್ಟಿ ಕ್ರಾಪನ್ನು ಬೆಳೀತಾ ಇದ್ದೀನಿ. ನಾನು ಪ್ರತಿ ತಿಂಗಳ 150ರಿಂದ 200 ಲಿಂಕ್ಸು ಹುಳುಗಳನ್ನು ತರ್ತೀನಿ. ಅದು ಕನಿಷ್ಠ 100ಕ್ಕೆ 100ರಷ್ಟು ಬಂದಾಗ ಹೆಚ್ಚು ಲಾಭ ಆಗ್ತದೆ. ಇಲ್ಲ ಏನಾದರೂ ಹುಳುಗಳಲ್ಲಿ ವ್ಯತ್ಯಾಸ ಆಗಿ ಕ್ಲೈಮೇಟ್ನಲ್ಲಿ ವ್ಯತ್ಯಾಸ ಆದಾಗ ಅದು ಏನಾಗ್ತದೆ ಅಂತಂದ್ರೆ ಇಳುವರಿ ಸ್ವಲ್ಪ ಅಂದ್ರೆ ಕಡಿಮೆ ಆಗಿರ್ತದೆ. ಯಾವುದೇ ರೀತಿ ಆದ್ರೂ ಇಳುವರಿ ಕಡಿಮೆ ಆದಾಗ ರೇಟ್ ಬಂದಿರ್ತದೆ. ಇಳುವರಿ ಜಾಸ್ತಿ ಬಂದಾಗ ರೇಟ್ ಕಡಿಮೆ ಆದರೆ ಎವರೇಜ್ ಆಗಿ ನಾನು ಪ್ರತಿ ತಿಂಗಳ ಕಡಿಮೆ ಅಂದ್ರೂ 75ರಿಂದ 80 ಸಾವಿರ ಆದಾಯವನ್ನು ಈ ರೇಷ್ಮೆ ಪ್ರತಿ ತಿಂಗಳ ನನಗೆ ಕೊಡ್ತಾಯಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದರಿಂದ ನನ್ನ ಆರ್ಥಿಕ ಪರಿಸ್ಥಿತಿ ಭಾಳ ಚೆನ್ನಾಗಾಗಿದೆ. ಮನೆಯೂ ಕೂಡ ಭಾಳ ಏನಾಗಿದೆ ಅಂತಂದರೆ ಸಬಲೀಕರಣವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನೀರಿನ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿರಿ ನಿಮ್ಮ ಹೊಲಕ್ಕೆ?
ಇದೊಂದು ಓವರ್ ಹೆಡ್ ಟ್ಯಾಂಕ್ ಅಂದ್ರೆ ಅಡ್ಡಿ ಇಲ್ಲ. ಇದೊಂದು 40 ಫೂಟ್ ಉದ್ದ ಇದೆ, 12 ಫೂಟ್ ಅಗಲ ಇದೆ, 10 ಫೂಟ್ ಎತ್ತರ ಇದೆ. ಇದಕ್ಕೆ ನಾವು ಪಂಪ್ನಿಂದ ಲಿಫ್ಟ್ ಮಾಡಿ ಇದಕ್ಕೆ ಬಿಟ್ಕೊಂಡು ಇಲ್ಲಿಂದ ಎಲ್ಲ ಪೈಪ್ಲೈನಲ್ಲಿ ಡ್ರಿಪ್ನಾಗ ಹೋಗ್ತದೆ. ಹೀಗಾಗಿ ನನಗೆ ನೀರಿನ ಅವಶ್ಯಕತೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಳ್ಳಿಕ್ಕೆ, ಕಡಿಮೆ ನೀರಿನಲ್ಲಿ ಹೆಚ್ಚು ಹೊಲವನ್ನು ಬೇಸಾಯ ಮಾಡಲಿಕ್ಕೆ ಅನುಕೂಲ ಆಗಿದೆ. ಇದರಿಂದ ರೈತರು ಈ ರೀತಿ ಮಾಡ್ಕೊಂಡ್ರೆ ನೀರಿನ ಬವಣೆ ತಪ್ಪುತ್ತೆ ಅಂತ ಅನ್ನುವಂಥದ್ದು ನನ್ನ ಸದಿಚ್ಛೆ. ಎಲ್ಲರೂ ಈ ರೀತಿ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ ಅಂತ ಹೇಳಿಕ್ಕೆ ಬಯಸ್ತೀನಿ.
ಇಲ್ಲಿ kurisakanike, ಇವೇನು ಟಗರ ಕುರಿ ರೀ?
ಟಗರ್
ಹಾಂ, ಎಷ್ಟು ಟಗರು ಸಾಕಾಣಿಕೆ ಮಾಡಿರಿ?
ಸುಮಾರು 15 ಟಗರು ಮರಿಯನ್ನು ತಂದಿದ್ದೇವೆ.
ಹಾಂ
ನಮ್ಮ ಉದ್ದೇಶ ಇರೋದು ಪ್ರತಿ ತಿಂಗಳು 15 ಮರಿಗಳನ್ನು ತರುವುದು, 5 ತಿಂಗಳು ಸಾಕಾಣಿಕೆ ಮಾಡಿ 6ನೇ ತಿಂಗಳಿಗೆ ಮಾರಾಟ ಮಾಡುವುದು ಅನ್ನುವಂಥ ವಿಚಾರದಲ್ಲಿ ಇಟ್ಕೊಂಡು ಈಗ ಮೊದಲನೇ ತಿಂಗಳು ಈಗ 15 ಮರಿ ತಂದಿದ್ದೇವೆ. ಒಂದು ತಿಂಗಳಾಗಿದೆ. ಇನ್ನೊಂದು 4-5 ದಿವಸ ಬಿಟ್ಟು ಅಂದರೆ ಬರುವ ಗುರುವಾರ ಅಥವಾ ರವಿವಾರ ಸಂತಿಗೆ ಹೋಗಿ ಮತ್ತೆ 15, ಪ್ರತಿ ತಿಂಗಳು 15 ತರುವುದು, 5 ತಿಂಗಳ ಅಂತ. ಆ ರೀತಿಯಾಗಿ ಈಗ ಮೊದಲನೇ ಕಂತಾಗಿ 15 ಕುರಿಗಳನ್ನು ತಂದಿದ್ದೇವೆ, ಟಗರ ಮರಿಗಳನ್ನು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಇದ್ದಾವೆ ಮರಿಗಳು. ಸಾಕಷ್ಟು ಉತ್ತಮವಾಗಿ ಜೋಪಾನ ಆಗಿದ್ದಾವೆ. ಮತ್ತು ನಾವು ಹಾಕ್ತಕ್ಕಂಥ ಮೇವು, ತಿಂಡಿ ಆ ಎಲ್ಲ ದೃಷ್ಟಿಯಿಂದ ನೋಡಿದರೆ ಮರಿಗಳು ತುಂಬ ಚೆನ್ನಾಗಿ <clears throat> develop ಆಗಿದ್ದಾವೆ ಅಂತ ಅನ್ನಿಸ್ತಾ ಇದೆ.
ಟಗರು ಹೆಂಗೆ ತಂದಿರ್ತೀರಿ ನೀವು ಒಂದಕ್ಕೆ?
ನನಗೆ ಎವರೇಜ್ ಆಗಿ ಒಂದು ಮರಿ 7,200ರಿಂದ 7,300, ಟೋಟಲ್ ಆಗಿ ಥರ ಸಾಗಾಣಿಕೆ ವೆಚ್ಚ ಸೇರಿದರೆ 7,500 ರೂಪಾಯಿಗೆ ಒಂದು ಮರಿ ಬಿದ್ದಿದೆ.
ಹ್ಞೂ. ಹಾಂ, ಈಗ ನೀವು ಅದನ್ನು ಹೆಂಗೆ 5 ತಿಂಗಳಾದಮೇಲೆ ಎಷ್ಟು ಮಾರಾಟ ಮಾಡ್ತೀರಿ?
ಸುಮಾರು ಒಂದು 20-22 ಸಾವಿರಕ್ಕೆ ಒಂದೊಂದು ಮರಿ ಮಾರಾಟ ಆಗ್ತವೆ 5 ತಿಂಗಳಾದ ನಂತರ.
ಹ್ಞೂ ಹ್ಞೂ
ಅಂದ್ರೆ ನಂದು ಅಂದಾಜೇನಿದೆ, ಒಂದು ಈಗ 7,500 ಖರ್ಚಾಗಿರೋದು, ಒಂದು ಕನಿಷ್ಠ ಒಂದು 6,000ರಿಂದ 7,000 ಪ್ರತಿ ತಿಂಗಳು ಒಂದು ಕುರಿಗೆ 1,000 ಖರ್ಚೈತಿ.
ಹ್ಞೂ
ಅದು ಆದಾಯ ಒಂದು ಪ್ರತಿ ತಿಂಗಳು ಒಂದು ಕುರಿಯಿಂದ 1,000 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡಿದ್ದೇವೆ ನಾವು.
ಹ್ಞೂ
ಆ ರೀತಿಯಾಗಿ 5 ತಿಂಗಳಿಗೆ ಒಂದು ಕುರಿಯಿಂದ 5-5 ಸಾವಿರ ಎವರೇಜ್, ಅಷ್ಟು ಮಿನಿಮಮ್ ಆಗಿ.
ಹ್ಞೂ
ಮ್ಯಾಕ್ಸಿಮಮ್ಮು ಸಿಗ್ಬೋದು, ಇನ್ನೂ ಒಂದು 2,000 ಹೆಚ್ಚು ಸಿಗ್ಬೋದು ಅಂತ ಐತಿ. ಆದ್ರೂ 5,000ಕ್ಕೇನು ದೋಖ ಇಲ್ಲ ಅನಿಸ್ತದೆ. ಒಂದು ಪ್ರತಿ ತಿಂಗಳು ಒಂದು ಕುರಿಯಿಂದ 1,000 ರೂಪಾಯಿ ಆದಾಯವನ್ನು ನಿರೀಕ್ಷೆ ಮಾಡಿದ್ದೀನಿ.
ಹ್ಞೂ ಹ್ಞೂ 15 ಐದು 75,000.
ಹಾಂ, 75,000 ಆದಾಯ ಬರ್ತದೆ.
ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.